ಜಾತ್ರೆನಲ್ಲಿ ಯಾವುದೋ ಕುಂಭಮೇಳದಲ್ಲಿ ಒಂದು ಹುಡುಗಿ ಯಾವ ಬಿಗ್ ಬಾಸ್ ಇರಲಿಲ್ಲ ಸರ್,
ಹ್ಮ್. ಮೌನಿಕ.
ಹ್ಮ್ ಹ್ಮ್
ಹಂಗೆ ಕ್ಲಿಕ್ ಆದ್ರು ಸರ್. ಸರ್ ಮೊನ್ನೆ ಮೈಸೂರಲ್ಲಿ ಒಂದು ಪ್ರೋಗ್ರಾಮಲ್ಲಿ ಒಬ್ಬ ಪಾಪ್ಕಾರ್ನ್ ಮಾರೋನು ಎಂಥ
ಹೌದು, ಇಬ್ರು.
ಡ್ಯಾನ್ಸ್ ಮಾಡಿ.
ಡ್ಯಾನ್ಸ್ ಆಡಿ ಕ್ಲಿಕ್ ಆದ ಸರ್.
ಹೌದು
ಹೇಳಿಕಾಲ ಸರ್, ಅಲ್ಲೊಂದು ಹುಡುಗಿ ಕೂಡ ಫೇಮಸ್ ಆದ್ರು ಸರ್.
ಅದೇ.
ಆ ರೀತಿ ಸರ್ ಹಣೆ ಬರ ಸ್ಟಾರ್ ಒಂದು ಚೆನ್ನಾಗಿದ್ರೆ ಎಲ್ಲಿ ಬೇಕಾದ್ರೂ ಯಾವ ನಸೀಬಲ್ಲಿ ಬೇಕಾದ್ರೂ ಆಟ ಆಡ್ಬೋದು ಸರ್ ಅಷ್ಟೇ.
ಸರ್, ಈಗ ಬಿಗ್ ಬಾಸ್ನ ನಡೆಸ್ತಾ ಇದ್ದು ಇದಕ್ಕಿದ್ದಂಗೆ ಕ್ಲೋಸ್ ಮಾಡ್ಬಿಟ್ರು, ಯಾರಿಗೂ ಗೊತ್ತಿಲ್ದಂಗೆ. ಆಮೇಲೆ ಇದಕ್ಕಿದ್ದಂಗೆ ಓಪನ್ ಮಾಡಿದ್ರು. ಆಮೇಲೆ ಜೊತೆಗೆ ಇನ್ನೊಂದು ಏನು ಅಂತಂದ್ರೆ, ಇದ್ರ ಬಗ್ಗೆ ಹೇಳಿ ಸರ್.
ಸರ್ ಬಿಗ್ ಬಾಸ್ ಅನ್ನೋದು ಒಂದು ಅಂದರೆ ಪ್ಲಾಟ್ಫಾರ್ಮು.
ಹಾಂ
ಅದನ್ನು ನೋಡಿ ಸರ್, DKಶಿ ಅವರು ಕ್ಲೋಸ್ ಮಾಡಬೇಕು ಅಂದಿದ್ರೆ ಯಾವಾಗಲೋ ಮಾಡ್ಬೋದಾಯ್ತು ಅಲ್ವಾ.
ಅಲ್ವಾ? ಹಾಂ
ಇದು ಪಬ್ಲಿಸಿಟಿ ಗಿಮಿಕು ಆಗಿದೆ, ಪಬ್ಲಿಸಿಟಿ ಆಗಿದೆ, ಇಲ್ಲ ಅಂತ ಹೇಳಿಲ್ಲ.
ಹಾಂ ಹಾಂ
ಸ್ವಲ್ಪ ವೈಬ್ರೇಷನ್ ಕೊಟ್ಟರೆ, ಪಬ್ಲಿಕ್ಗೆ ವೈಬ್ರೇಷನ್ ಕೊಟ್ಟರೆ ಸ್ವಲ್ಪ ಶೇಕ್ ಆಗ್ತಾರೆ, ಏನಾಗುತ್ತೆ ನಾಳೆ ಏನಾಗ್ಬೋದು, ಕ್ಲೋಸ್ ಆಗ್ಬಿಡ್ತಾ ಏನು, ಈ ರೀತಿ ಫೀಲ್ ಬರಲಿ ಅಂತ ಹೇಳೋ ಒಂದು ಕಾರಣದಿಂದ ಈ ರೀತಿ ಒಂದು ಗಿಮಿಕ್ ಮಾಡ್ಕೊಂಡಿದ್ದಾರೆ ಸರ್.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತೆ ಓಪನ್ ಆಯ್ತಾ ಸರ್? ಆಗಲೇ ಇಲ್ಲ, ಏನಿಲ್ಲಲ್ಲ ಸರ್, ಹಾಗೆ ಆಯ್ತಲ್ಲ.
ಯಾಕೆ ಅನ್ಸುತ್ತೆ ಅಂದ್ರೆ ಇದು ಪಬ್ಲಿಕ್, ಇದು ಗಿಮಿಕ್ ಅಂತ ಯಾಕೆ ಅನ್ಸುತ್ತೆ ಅಂದ್ರೆ, ಆ ಹುಡುಗಿ ಹೋದ 6 ಅವರ್ಗೆನೆ ಮೊದಲನೇ ದಿನನೇ ಆ ಹುಡುಗಿನ ಎಲಿಮಿನೇಟ್ ಮಾಡ್ತಾರೆ.
2 ದಿನದ ಫುಟೇಜ್ ಸಿಕ್ತು.
ಹೌದು
ಮಾಡಿ ಮನೆಗೂ ಕಳ್ಸಲ್ಲ, ಎಲ್ಲೂ ಕಳ್ಸಲ್ಲ, ಅವ್ರ ಹತ್ರನೇ ಇಟ್ಕೊಂಡಿರ್ತಾರೆ. 2-3 ದಿನ ಆದ್ಮೇಲೆ ಮತ್ತೆ ಒಳಗಡೆ ಕರ್ಕೋತಾರೆ. ಇದೇನಿದು ಆಟದ ತಂತ್ರ ಗೊತ್ತಾಗ್ತಾ ಇಲ್ಲ.
ಸರ್. ಏನಂದರೆ ನೋಡಿ, ಇವಾಗ ಪ್ರಮೋಷನ್ ಗಿಮಿಕ್ ಹೇಳಿದ್ನಲ್ಲ, ಇವಾಗ ಸುದೀಪ್ ಸರ್ ಇರಲಿ, ಈಗ ಆ ಹುಡುಗಿನ ಅಲ್ಲಿ ಒಂದು ಮರೆ ಮಾರಿದಕ್ಕೋಸ್ಕರ ನಿಮ್ಮ ಬಾಯಲ್ಲೆಲ್ಲ ಚರ್ಚೆ ಬಂತು. ಅವು ಯಾವ ಕರಾವಳಿ ಕಡೆಯಿಂದ ಆಗಲಿ, ಇಲ್ಲಿ ಆಗಲಿ, ಬ್ಯಾಂಗ್ಳೂರು ಎಲ್ಲ ಪಬ್ಲಿಕ್ ಕೂಡ ಅವ್ರಿಗೆ ಚೆನ್ನಾಗಿರೋದು ಇದ್ದಿದ್ರೆ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ಕೋತಾ ಇದ್ರು. ಅದನ್ನ ಅಲ್ಲೊಂದು ಟ್ವಿಸ್ಟ್ ಕೊಟ್ಟರು ಸರ್.
ಹ್ಮ್.
ಟ್ವಿಸ್ಟ್ ಕೊಟ್ಟು ಆಮೇಲೆ ಕರ್ಸ್ಕೊಳ್ಳೋಂಥ ಒಂದು ವ್ಯವಸ್ಥೆ ಮಾಡಿದ್ರು
ಅಲ್ಲ, ಇದೇ ತರ ತಮಿಳಲ್ಲಿ ಒಂದ್ಸಾರಿ ಈ ತರ ಮಾಡಿದ್ರು, ಅವ್ರದ್ದೇನೋ ಕಾಪಿ ಮಾಡ್ತಾ ಇದಾರೆ. ಅದು ಬಿಗ್ ಬಾಸ್ ಗೆಲ್ಲಿಸ್ಬೇಕು, ಜನಗಳಿಗೆ ರೊಚ್ಚಿಗೆಳಿಸ್ಬೇಕು, ಹುಚ್ಚಿಬಿಸ್ಬೇಕು ಅನ್ನೋದಕ್ಕೋಸ್ಕರ ಈ ತರ ಇವರೇ ಮಾಡ್ತಾ ಇದಾರ ಅಥವಾ ಏನಿದು ಅರ್ಥ ಆಗ್ತಿಲ್ಲ.
ಸರ್. 100% ಅದೇ ಸರ್, ಎಲ್ಲನೂ ಅಷ್ಟೇ, ಎಲ್ಲ ಅದೇನೆ ಆಯಿತಾ.
ಹಾಂ ಹಾಂ
ಒಂದರಿಂದ ಒಂದು ಕಾಪಿ, ಒಂದರಿಂದ ಒಂದು ಕಾಪಿ, ಹಿಂಗೆ ಹೋಗ್ತಾನೆ ಹೋಗ್ತಾ ಇದೆ ಇದು ಆಯಿತಾ.
ಹಾಂ ಹಾಂ ಹಾಂ
ಇವಾಗ ನೋಡಿ, ಆ ಹುಡುಗಿನ ಆ ಥರ ಮಾಡಿದ್ರ, ಅದಾಗ ನೆಕ್ಸ್ಟ್ 2 days 1 week ಆಗಲಿಲ್ಲ, ಆಗಲೇ ಬಿಗ್ ಬಾಸ್ ಬ್ಯಾನ್ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರ. ಅಂದರೆ ಬಿಗ್ ಬಾಸ್ ಬ್ಯಾನ್ ಆಗಲಿಲ್ಲ, ಜಸ್ಟ್ ಅಲ್ಲೊಂದು ವಾತಾವರಣ ಅದೇನೋ ವಾಲ್ಯೂಮ್ ಇದು ಪೊಲ್ಯೂಷನ್
ವಾಯು ಮಾಲಿನ್ಯ.
ಹ್ಞೂ ಹ್ಞೂ.
ಇದರಿಂದ ಚೇಂಜ್ ಆಗಿರೋದ್ರಿಂದ ಇದೊಂದು ಸಮಸ್ಯೆ ಆಯಿತು ಸರ್ ಅಷ್ಟೇ
ಸರ್, ಈಗ ಸುದೀಪ್ ಅವರು ಹೇಳ್ತಾರೆ ಲಾಸ್ಟ್ ವೀಕ್ ಮಾತಾಡುವಾಗ, ಜನ ಈ ಕಾರ್ಯಕ್ರಮನ ತುಂಬ ಭಕ್ತಿ ಪ್ರೀತಿಯಿಂದ ನೋಡಕ್ ಕಾಯ್ತಾ ಇರ್ತಾರೆ. ನೀವು ನೋಡ್ರಿ ಹಿಂಗಾಡ್ತೀರಿ, ನಾನು ನೋಡ್ರಿ ಇಂತೆಂಥ ಫೇಸ್ ಮಾಡಿ ಈ ಕಾರ್ಯಕ್ರಮ ನಡೆಸ್ತೀನಿ, ಹೋಗೋರು ಇದ್ರೆ ಎಲ್ಲ ಹೊರಟ್ಬಿಡಿ ಅಂತಾರೆ. ಅದು ಯಾರೋ ಮಾಲು ನಿಪ್ಪಾಳು ಅನ್ನೋನು ನಾನು ಹೊರಟೋಗ್ತೀನಿ ಅಂತಿದ್ದವನು ಹೋಗಿ ಬಾಗಿಲು ತೆಗ್ದಿದ್ದೆ ಅಂದ್ರೆ ಹೋಗಕ್ಕೆ ಯಾರು ರೆಡಿ ಇಲ್ಲ, ಅಲ್ಲಿರೋರು ಯಾರೂ ರೆಡಿ ಇಲ್ಲ. ಜಗಳ ಆಡುವಾಗ ಅಂದ್ರೆ ಇಲ್ಲಿ ಹೋಗೋರೆಲ್ಲರೂ ಕೂಡ ಜಗಳ ಆಡಿ ನಾನು ಸರಿ ಅನ್ನಿಸ್ಕೋಬೇಕು ಅನ್ನೋಕ್ಕೋಸ್ಕರ ಒಳಗಡೆ ಹೋಗ್ತಾರ, ಅಥವಾ ಅವ್ರು ಮಾನಸಿಕವಾಗಿ ಅಂಥದ್ದು ಏನಾಗದೇ ಇದ್ರು ಆಗ್ತದಲ್ಲ ಅವ್ರ ಒಳಗಡೆ.
ಸರ್. ಇಷ್ಟೇ ಕಾನ್ಸೆಪ್ಟ್ ಇಷ್ಟೇ ಅಲ್ಲಿ ಆಯಿತಾ. ಹೋಗ್ತೀನಿ ಅನ್ನೋರು ಯಾರೂ ಹೋಗಲ್ಲ ಸರ್ ಅಲ್ಲಿ.
ಹ್ಮ್
ನಾನು ಬೆಳಿಬೇಕು, ನಾನು ಇವಾಗ ಎಂತಕ್ಕೆ ಹೋಗಿರ್ತೀನಿ ಸರ್? ಸರ್ ಎಕ್ಸಾಮ್ ಹೋಗೋದೇ ನಾನು ಬರೆಯೋಕ್ಕೆ ಅಂತ. ನಾನು ಎಕ್ಸಾಮ್ ಅರ್ಧದಲ್ಲಿ ಬಿಟ್ಟು ಬರ್ತೀನ ಸರ್? ಯಾವುದೇ ಕಾರಣಕ್ಕೂ ಬಿಟ್ಟು ಬರಲ್ಲ ಸರ್ ಆಯಿತಾ.
ಹ್ಮ್ ಹ್ಮ್.
ನಾನೇನು ಇದಾಗಿರಲ್ಲ ಅಲ್ಲಿ ಆಯಿತಾ. ಎಕ್ಸಾಮ್ ಬರೆಯೋಕ್ಕೆ ಬಂದಿದ್ದೀನಿ, ಬರೆಯೋಕ್ಕೆ ಬಂದ ಮೇಲೆ ನಾನು ಕಂಪ್ಲೀಟ್ ಮಾಡೇ ಹೋಗುವಂಥದ್ದು, ಅರ್ಧದಲ್ಲಿ ಹೋಗ್ತೀನಿ ಸರ್? ಯಾವುದೇ ಕಾರಣಕ್ಕೂ ಹೋಗಲ್ಲ ಸರ್ ಆಯಿತಾ. ಎಲ್ಲ ಗಿಮಿಕ್ ಸರ್, ಸುಮ್ಮನೆ ಹೋಗ್ತೀನಿ ಅನ್ನೋದು, ಆ ಡೋರ್ ತೆಗೆಯೋದು ಎಲ್ಲ ಒಂದು ಸರ್. ನೀವು ಅಬ್ಸರ್ವ್ ಮಾಡಿರ್ಬೋದು, ಅಲ್ಲಿ ಹೋಗ್ತೀನಿ ಅಂದಾಗ ಒಂದು ಡೋರ್ ಓಪನೇಷನ್ ಅಲ್ಲೊಂದು ಏನಂದರೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಸರ್, ಅಂದರೆ ಜಾಹೀರಾತು ಕೊಡ್ತಾರೆ.
ಹೌದು,
ಜನಗಳು ಒಂದು ಕ್ಯೂರಿಯಾಸಿಟಿ ತುಂಬ ಸ್ಟ್ರಾಂಗ್ ಆಗಿ ಮೈಂಡಲ್ಲಿ ಹೋಗ್ಲಿ ಅಂತ ಹೇಳ್ಬಿಟ್ಟು ಅಷ್ಟೇ, ಇನ್ನೇನಿಲ್ಲ.
ಖಂಡಿತ.
ಅದಾಗ ಮತ್ತೆ ಆದಮೇಲೆ ಮತ್ತೆ ಆ ಡೋರ್ ಕ್ಲೋಸ್ ಆಗ ಸರ್, ಅವರೆಲ್ಲ ಅಲ್ಲೇ ಕೂತಿರ್ತಾರೆ ಸರ್.
ಜನ ಸಮಾಧಾನ ಆಗಿರ್ತಾರೆ, ಮುಂದಕ್ಕೆ ಹೋಗುತ್ತೆ ಅಂತ.
ಅಷ್ಟೇ ಸರ್, ಅಷ್ಟೇ ಸರ್. ಸರ್ ಆಮೇಲೆ ಮತ್ತೆ ಇನ್ನೂ ಇರುತ್ತೆ ಸರ್, ಇದಿಷ್ಟೇ.
ಅಂದ್ರೆ ಒಂದು
ನೀವು ಈಗ ತಗೊಂತಾ ಇರೋದು ಎರಡನೇ ವೀಕ್ದು ಮೂರನೇ ವೀಕ್ದು. ನೆಕ್ಸ್ಟ್ ನೋಡಿ ಸರ್, ಇನ್ನೊಬ್ಬ ಯಾರನ್ನ ಅರೆಸ್ಟ್ ಆದ್ರೂ ಆಗದಾ ಸರ್? ಇನ್ನೊಬ್ಬ ಏನಾರ ಆದ್ರೂ ಆದ ಸರ್?
ಅರೆಸ್ಟು.
ಸರ್ ಎಲ್ಲ ಗಿಮಿಕ್ ಸರ್. ನೋಡಿ ಸರ್, ಈ ಕಾನ್ಸೆಪ್ಟ್ ಮುಗಿಯೋವರೆಗೂ ಇನ್ನ ಏನಾರ ಉಲ್ಟಾ ಸೀದಾ ಎಲ್ಲ ಥರ ಚೇಂಜಸ್ ಆಗ್ತಾನೆ ಇರುತ್ತೆ ಸರ್,
ಹಾಂ, ಯಾಕೆಂದ್ರೆ ನೀವು ಹೇಳೋ ಸತ್ಯ. ಹೋದ್ ಸರಿ ಪ್ರದೀಪ್ ಈಶ್ವರ್ನ ಇದಕ್ಕಿದ್ದಂಗೆ MLA ಕರೆಸ್ಬಿಟ್ಟಿದ್ರು.
ಅಲ್ವಾ ಸರ್?
ಯಾರನ್ನೋ ಒಬ್ಬನ ಜೈಲಿಂದ ಅದೇನೋ ಹುಲಿ ಉಗುರು ಸಮಸ್ಯೆಗೆ ಅಲ್ಲಿಂದ ಕರ್ಕೋದ್ರು.
ಅಲ್ವಾ ಸರ್?
ಇದೇಂದ್ರೆ ಏನಿದು ಸಮಾಜಕ್ಕೆ?
ಸರ್ ಅದೆಲ್ಲ ಆಗಿಲ್ಲ ಅಂದ್ರೆ ಬಿಗ್ ಬಾಸ್ ನಡೀತಾ ಇರಲಿಲ್ಲ ಸರ್. ಬಿಗ್ ಬಾಸ್ ಬಂದ್ಕೊಂಡ್ಬಿಟ್ಟಿರೋದು ಸರ್. ಅದೆಲ್ಲ ನಡೀತಾ ಇರೋದಕ್ಕೋಸ್ಕರ ಬಿಗ್ ಬಾಸ್ ಸರ್.
ಅದಕ್ಕೆ ಪ್ರತಿ ಸಾರಿ ಒಂದೊಂದು ಏನೇನಾದ್ರು ಗಿಮಿಕ್ ಮಾಡ್ತಾರೆ ಅಂತೀರಾ?
ಖಂಡಿತಲ್ಲ ಸರ್, ಈ ಗಿಮಿಕ್ಕಲ್ಲೇ ಆಟ ನಡೀತಾರೆ ಸರ್.
ಅಲ್ಲ, ಈ ಸರಿನೂ ಜಾನ್ವಿ ಅಂತ ಬಂದಾಗ ಜಾನ್ವಿ ಅವರು ಡೈವರ್ಸ್ ಆಗಿದೆ ಅಂತ ಅಂದ್ಬಿಟ್ಟು ಅದೊಂದು ದೊಡ್ಡ ಸುದ್ದಿ ಆಗೋಯ್ತು.
ಹಾಂ ಹಾಂ ಹ್ಞೂ ಹ್ಞೂ
ಸರ್ ಜಾನ್ವಿ ಅವ್ರು ಬಂದ್ಬಿಟ್ಟು ನಾನು ನೋಡ್ದಂಗೆ ಅವ್ರದ್ದು ಆ್ಯಕ್ಚುಲಿ ನ್ಯೂಸ್ ಅದೆಲ್ಲ ನಾನು ನೋಡ್ತಾನೆ ಇದ್ದೆ, ಫಸ್ಟಿಂದ ನಾನು ನೋಡ್ತಾನೆ ಇದ್ದೆ ನಾನು ಆಗ್ಲಿಂದನೂ. ಒಳ್ಳೆ ಕ್ಯೂಟ್ ಫ್ಯಾಮಿಲಿ ಇತ್ತು, ಇದಿತ್ತು. ಬಟ್ ಅವರು ಒಂದು ಫ್ಯಾಮಿಲಿ ಬಿಟ್ಟು ಹೊರಗಡೆ ಬರಬಾರ್ದಾಯ್ತು. ಅವ್ರದ್ದೇನೋ ಪರಿಸ್ಥಿತಿ ನಮಗೆ ಗೊತ್ತಿಲ್ಲ, ಏನಿದೆ ಅವ್ರದ್ದು ಫೈನಲ್ ಆಗಿ ಅವ್ರದ್ದು ಫ್ಯಾಮಿಲಿ ವಿಷಯ ನಮಗಂತೂ ಗೊತ್ತಿಲ್ಲ. ಬಟ್ ಚೆನ್ನಾಗಿತ್ತು ಒಂದು ಕ್ಯೂಟ್ ಫ್ಯಾಮಿಲಿ. ಎಲ್ಲೋ ಮಿಸ್ ಮಾಡಿಕೊಂಡು ಈ ರೀತಿ ಬಂದು ಆರ್ಟಿಸ್ಟ್ ಆಗೋದು ನಾನು ಆರ್ಟಿಸ್ಟ್ ತಪ್ಪು ಅಂತ ಹೇಳ್ತಾ ಇಲ್ಲ, ಬಟ್ ಎಲ್ಲೋ ಒಂದು ಕಾಂಪ್ರಾಗಿ ಏನೋ ಒಂದು ಮಾಡ್ಬೋದಾಯ್ತು, ಅವ್ರ ಹತ್ರ ಪರ್ಮಿಷನ್ ತೊಗೊಂಡೆ ಅಂತ ಅಂದ್ಕೊಂಡೆ. ಬಟ್ ಈ ರೀತಿ ಇಷ್ಟು ದೊಡ್ಡ ಮಟ್ಟಕ್ಕಾಗಿ ಅವ್ರನ್ನ ಬಿಟ್ಟು ಈ ರೇಂಜಲ್ಲಿ ಇದು ಮಾಡ್ತಾ ಇದ್ದಾರೆ ಅಂದಾಗ ಎಲ್ಲೋ ಒಂದು ಮನ್ಸಿಗೂ ನೋವಾಗುತ್ತೆ. ಯಾಕಂದರೆ ಒಂದು ಫ್ಯಾಮಿಲಿ ಸರ್, ಯಾರೇ ಆಗಲಿ ಒಂದು ಫ್ಯಾಮಿಲಿ ಕಟ್ಟಾದಾಗ ಬೇಜಾರಾಗಲ್ವ ಸರ್? ಎಂಥವ್ರಾಗಲಿ ಏನೇ ಇರಲಿ ಅಟ್ಲೀಸ್ಟ್ ಕೂತ್ಕೊಂಡು ಬಗೆಹರಿಸ್ಕೊಳ್ಳೋಂಥದ್ದೇ ಇರುತ್ತೆ. ಯಾವುದು ಏನು ಬಗೆಹರಿಸ್ತೀರಾ ಯಾವುದೂ ಇಲ್ಲ ಸರ್ ಸಮಸ್ಯೆಗಳು ಬಗೆಹರಿಸುವಂಥದ್ದು ಇತ್ತು. ಅದೇ ಒಬ್ಬೊಬ್ರು ಮೈಂಡ್ ಒಂದು ಮೆಂಟಾಲಿಟಿ, ನನಗೆ ಬೆಳಿಲೇಬೇಕು, ನನ್ಗೆ ಯಾರು ಬೇಡ ಅಂತ ಬಂದಾಗ ಯಾವ ಸಿನಿಮಾ ಲ್ಯಾಂಡ್ ಅಂದಾಗ ನಿಮಗೆ ಗೊತ್ತಿರುತ್ತೆ ಸರ್, ಆಯ್ತಾ, ಎಲ್ಲನೂ ಬಿಟ್ಟು ಬರುವಂಥದ್ದೇ ಇರ್ತಾರೆ.
ಅವ್ರ ಆಕ್ಟಿಂಗ್.
99% ಹೆಣ್ಮಕ್ಳುಗಳು ಬಂದೇ ಬರ್ತಾರೆ. ಅಂದರೆ ಎಲ್ಲರೂ ಬರ್ತಾರೆ ಅಂತ ಹೇಳ್ತಾ ಇಲ್ಲ, 99% ಒಲವು ಈ ಕಡೆ ಬಂದಾಗ ಆ ಕಡೆ ಏನೇ ಒಂದು ಸಣ್ಣ ತಪ್ಪು ಮಾಡಿದ್ರು ಅದು ತಪ್ಪು ಅಂತ ಹೇಳಿ ಹೈಲೈಟ್ ಮಾಡಿ ಬರುವಂಥವ್ರು ಇರ್ತಾರೆ ಸರ್.
ಸರ್, ಈಗ ವ್ಯಕ್ತಿತ್ವಗಳ ನಡುವೆ ನಡೆಯುವಂಥ ಆಟ ಬಿಗ್ ಬಾಸ್ ಅಂತ ಅವಾಗಿಂದ ಹೇಳ್ತಾ ಇದ್ದಾರೆ. ಇಲ್ಲಿ ವ್ಯಕ್ತಿತ್ವಕ್ಕಿಂತ ಹೆಚ್ಚಾಗಿ ಈಗ ಯಾರ್ದೋ ಡೈವರ್ಸ್ ಆಗಿದೆ, ಯಾರ್ದೋ ಗಂಡ ಬಿಟ್ಟಿದ್ದಾರೆ ಅಂಥವನ್ನ ಅಂಥ ಒಂದು ದೊಡ್ಡ ಮೀಡಿಯಾ ಅಂಥ ಒಂದು ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಜನ ನೋಡ್ತಾ ಇರ್ತಾರೆ. ಅದರಲ್ಲಿ ತುಂಬ ಜನ ನೋಡುವಂಥವ್ರು ಯೂತ್ಸು, ಅದರಲ್ಲಿ ಹೆಣ್ಮಕ್ಳುಗಳು ತುಂಬ ಜನ ನೋಡ್ತಾರೆ. ಆ ಥರ ನೋಡೋದ್ರಿಂದ ಇವತ್ತು ಆಲ್ರೆಡಿ ವಾರಕ್ಕೆ, ಒಂದು ತಿಂಗಳಿಗೆ, 2 ವರ್ಷಕ್ಕೆ, 3 ವರ್ಷಕ್ಕೆ, ಒಂದು ದಿನಕ್ಕೆ ಡೈವರ್ಸ್ಗಳಾಗ್ತಾ ಇದೆ. ಈ ಥರದ ಚರ್ಚೆ ಮಾಡೋ ಅವಶ್ಯಕತೆ ಇದೆಯಾ ಅಲ್ಲಿ?
ಸರ್ ನೀವು ಕರೆಕ್ಟ್ ಕ್ವಶನ್ ಕೇಳಿದ್ರಿ, ಸರ್ ನಾವು ಸಮಾಜಕ್ಕೆ ಏನು ಸಂದೇಶ ಕೊಡ್ತಾ ಇದ್ದೀವಿ?
ಅಂಥವ್ರ ಅವಶ್ಯಕತೆ ಇದೆಯಾ?
ಕರೆಕ್ಟ್ ಅಲ್ಲ ಸರ್?
ಹ್ಞೂ
ಸಮಾಜಕ್ಕೆ ಏನು ಸಂದೇಶ ಕೊಡ್ತಾ ಇದ್ದೀವಿ? ಇವಾಗ ಗಂಡ ಬಿಟ್ಟಿರೋರು ಸ್ಟೇಜ್ ಮೇಲೆ ಒಂದು ಟಾಪ್ ಆಗಿ ಎಲ್ಲ, ಯಾಕಂದರೆ ಎಲ್ಲ ಅನುಸರಿಸ್ತಾ ಇರ್ತಾರೆ. ಪಬ್ಲಿಕ್ ಏನು ಗೊತ್ತಾ, ಎಲ್ಲ ಅನುಸರಿಸ್ತಾ ಇರ್ತಾರೆ.
ಹ್ಞೂ ಹ್ಞೂ ಹೌದೌದು.
ನೋಡು, ನಂಗೆ ಅಡ್ಜಸ್ಟ್ ಆಗಲಿಲ್ಲ, ಬಂದ್ಬಿಟ್ಟೆ, ನಾನು ಸ್ಟೇಜ್ ಮೇಲೆ ಬಿಗ್ ಬಾಸ್ ಆಡ್ತಾ ಇದ್ದೀನಿ, ನಾನು ಆರ್ಟಿಸ್ಟು, ನಾನು ತುಂಬ ಕಷ್ಟ ಬಿದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಇಲ್ಲ ಅಂತ ಹೇಳಿಲ್ಲ.
ಹ್ಞೂ ಹ್ಞೂ
ಬಟ್ ಅದನ್ನೇ ಅನುಕರಣೆ ಮಾಡೋರು ತುಂಬ ಜನ ಇರ್ತಾರೆ ಸರ್. ಓಯ್ ನನಗೂ ಬಿಡ, ಇನ್ನೊಂದೇನೋ ನಾನು ಫಿಲಿಮ್ ಇಂಡಸ್ಟ್ರಿಗೆ ಹೋಗ್ತೀನಿ, ಬಿಟ್ಟು ಬರ್ತೀನಿ, ಬೇರೆ ರೀತಿನೇ ಬದುಕ್ತೀನಿ ಅನ್ನೋ ಒಂದು ಸಮಯ ಬಂದ್ಬಿಟ್ಟಿದೆ ಸರ್ ಆಲ್ರೆಡಿ, ಆಯಿತಾ?
ಹೌದು ಸರ್, ಹೌದು. ಈಗ ಅವ್ರು ಬಿಟ್ಟು ಬಿಟ್ಟು ಹೊರಗಡೆ ಬಂದು ಈ ಥರ ಚೆನ್ನಾಗವ್ರೆ ಅಂದಾಗ ಎಷ್ಟೋ ಹೆಣ್ಮಕ್ಳಿಗೆ ಅದೇ ಥರ ಮನಸ್ಥಿತಿ ಬರಲ್ಲ.
ಈಗೆಲ್ಲ ಅಪ್ಡೇಟ್ ಆಗ್ಬಿಟ್ಟಿದ್ದಾರೆ ಜನ, ಅಪ್ಡೇಟ್ ಆಗ್ಬಿಟ್ಟಿದ್ದಾರೆ. ಖಂಡಿತಲ್ಲ ಸರ್, ಖಂಡಿತವಲ್ಲ. ಆ ರೀತಿ ಆಗ್ತಾನೆ ಈ ರೀತಿ ಸಮಾಜದಲ್ಲಿ ತುಂಬ ತುಂಬ ತುಂಬಾನೇ ಬ್ಯಾಡ್ ಮೆಸೇಜ್ಗಳು ಹೋಗ್ತಾನೆ ಇದೆ ಸರ್.
ನಾನು ಒಂದ್ ಕಡೆ ಕೇಳಿದ್ದೆ ಸರ್, ಒಂದಷ್ಟು ಜನ ತುಂಬಾ ಸ್ವಲ್ಪ ವಯಸ್ಸಾದಂಥವ್ರು, ಸ್ವಲ್ಪ ತಿಳುವಳಿಕೆ ಇರೋರು ಮಾತಾಡ್ತಿದ್ರು. ಇವರು ಬಿಗ್ ಬಾಸ್ ಅಂತ ಕಾರ್ಯಕ್ರಮ ಮಾಡ್ತಾರೆ, ಈ ಬಿಗ್ ಬಾಸ್ ಅಲ್ಲಿ ಆ ಹೆಣ್ಮಕ್ಳು ಹಾಕೊಳ್ಳೋ ಚಡ್ಡಿ, ಹಾಕೊಳ್ಳೋ ಬನೀನು, ಇವ್ರು ಹಾಕೊಳ್ಳೋ ಇದು ಮೈಯೆಲ್ಲ ಬಿಚ್ಕೊ ಓಡಾಡೋದು, ಈ ಕಾರ್ಯಕ್ರಮ ನೋಡಿದ್ರೆ ಇದೇನು ಕಾರ್ಯಕ್ರಮ ಅಂತಾರೆ, ಬಟ್ಟೆಗೆ ಒಂದು ಇದಿರ್ಬಾರ್ದ? ಬಿಗ್ ಬಾಸ್ಗಾದ್ರೂ ಗೊತ್ತಾಗೋದು ಬೇಡವಾ? ಈ ಥರ ಒಂದು ರೀತಿ ಟೈಟ್ ಆಗಿ ಓಪನ್ ಆಗಿರೋ ಬಟ್ಟೆಗಳನ್ನ ಹಾಕೊಂಡು ಹೆಣ್ಮಕ್ಳಾಗಿ ಗಂಡು ಮಕ್ಳಾಗಿರ್ಬೋದು, ಎಲ್ಲ ಫ್ಯಾಮಿಲಿ ಕಾರ್ಯಕ್ರಮ ಅಂತ ಹೇಳ್ತಾರೆ. ಈ ಥರದ ಅವಶ್ಯಕತೆ ಇರುತ್ತೆ ಬಟ್ಟೆಗಳದ್ದು?
ಸರ್, ಏನಾಗಿದೆ ಅಂದರೆ ನಮ್ಮ ಜನ್ರೇಷನ್ ಹಂಗಿದೆ, ಅಪ್ಡೇಟ್ ಆಗ್ಬಿಟ್ಟಿದ್ದಾರೆ ಜನ ಎಲ್ಲ. ನೀವು ಹೋಗಿ ಅಲ್ಲಿ ರಾಮಾಯಣ ಮಹಾಭಾರತ ಮಾಡ್ತೀನಿ ಬಿಗ್ ಬಾಸ್ ಅಂದ್ರೆ ಯಾವುದೇ ಕಾರಣಕ್ಕೂ ಜನ ತಗೊಳ್ಳಲ್ಲ ಸರ್.
ಹಾಂ, ತಗೊಳಲ್ಲ ತಗೊಳಲ್ಲ.
ತಗೊಂತಾರ ಸರ್? ನೋಡ್ತಾರ ಸರ್? ಯಾವುದೇ ಕಾರಣಕ್ಕೂ ನೋಡಲ್ಲ ಸರ್. ಸರ್, ಜನಗಳಿಗೆ ಬೇಕಾಗಿರೋದು ಅಲ್ಲಿ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರೋದು ಅವ್ರು ಅದೇ.
ಹ್ಞೂ ಹ್ಞೂ
ಬಟ್ ಏನಾಗುತ್ತೆ ಅಂದರೆ ಈಗ ನೋಡಿ, ಈಗ ಒಬ್ಬೊಬ್ಬರು ವೈಯಕ್ತಿಕ ಅವ್ರದ್ದು ಆಯಿತಾ, ಅವ್ರದ್ದು ಶಾರ್ಟ್ಸ್ ಹಾಕೊಳ್ಳೋದು ಅದು ಅವ್ರ ವೈಯಕ್ತಿಕ.
ಹ್ಞೂ ಹ್ಞೂ
ಇಲ್ಲಿ ಅದೇ ಸ್ಟೇಜ್ ಮೇಲೆ ಅವರು ಪೌರಾಣಿಕ ಥರ ಒಂದು ಗದೆ ಇಟ್ಕೊಂಡು ಇದೆಲ್ಲ ಮಾಡಿದ್ರೆ ತಗೊಳ್ಳೋಂಥದ್ದು ಖಂಡಿತ ಇಲ್ಲ ಸರ್ ಬಿಗ್ ಬಾಸಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸರ್, ನೀವು ಕೂತ್ಕೊಂಡು 3 ಅವರ್ ನೋಡ್ತೀರಾ ಸರ್? ಯಾವುದೇ ಕಾರಣಕ್ಕೂ ನೋಡಲ್ಲ ಸರ್, ಆಯಿತಾ.
ಹ್ಞೂ ಹ್ಞೂ ಹ್ಞೂ.
ಅದೇ ಹೇಳಿ, ಶಾರ್ಟ್ಸು ಅದು ಇದು ಹಾಕೊಂಡು ಹೋದ್ರೆ ಎಲ್ಲರೂ ಆ ಕಡೆ ಹೋಯ್ತಾರೋ ಈ ಕಡೆ ತಿರುಗಿ ನೋಡ್ಬಿಟ್ಟು ಹೋಗ್ತಾನೆ ಸರ್, ಅಷ್ಟೇ ಸರ್.
ಯಾಕಂದ್ರೆ ನೀವು ಬಟ್ಟೆ ಅಂಗಡಿಲಿ ಇದ್ದೀರಿ, ತುಂಬಾ ಜನ ಬಂದು ಅಂತ ಬಟ್ಟೆನೇ ತಗೋತಾರೆ ಅನ್ಸುತ್ತೆ, ನಿಮ್ಗೆ ಅನುಭವ ಇದೆ ಅನ್ಸುತ್ತೆ.
ಸರ್, ಬಟ್ಟೆ ನೋಡಿ ಅವ್ರವ್ರ ವೈಯಕ್ತಿಕ. ನಿಮಗೆ ಪಂಚೆ ಇಷ್ಟ ಆಗ್ಬೋದು, ಅವ್ರಿಗೆ ಸ್ಕರ್ಟ್ ಇಷ್ಟ ಆಗ್ಬೋದು, ಅವ್ರಿಗೆ ಟಾಪ್ ಇಷ್ಟ ಆಗ್ಬೋದು, ಒಬ್ರಿಗೆ ಶೇರ್ವಾನಿನ ಇಷ್ಟ ಆಗ್ಬೋದು. ಬಟ್ಟೆ ಬಂದು ಅವರು ವೈಯಕ್ತಿಕ ಸರ್, ಅದು ಅದನ್ನ ಯಾರು ಹೇಳಿಕ್ಕಾಗಲ್ಲ ಅದು.
ಅಂದ್ರೆ ಜನಕ್ಕೆ ಏನ್ ಬೇಕಾಗಿದೆ ಅದನ್ನೇ
ಅಂದ್ರೆ ಅವ್ರು ಕೇಳ್ತಾ ಇರೋದು.
ಅದು ಸರ್, ಅವರು ನಮ್ಗೆ ಇವಾಗ ಬಂದು ನಿಮಗೆ ಶಾರ್ಟ್ಸ್ ಬೇಕು ಅಂದ್ರೆ ನಾನು ಕೊಡಲ್ಲ ಅನ್ನೋಕ್ಕಾಗಲ್ಲ ಸರ್.
ಬಿಗ್ ಬಾಸ್ ಕೊಡ್ತಾ ಇದೆ.
ನೀವು ಶಾರ್ಟ್ಸ್ ಹಾಕೊಂಡೆ ಗೋವಾ ಹೊಡಿತೀರಾ ಟ್ರಿಪ್ಪು, ಬಿಗ್ ಬಾಸ್ ಕೂಡ ಹೋಗ್ತೀರಾ, ನಾವು ಅದಕ್ಕೇನು ಮಾಡೋಕ್ಕಾಗಲ್ಲ ಸರ್. ನಮ್ದೇನು ಬಿಗ್ನೆಸ್ ಅಷ್ಟೇ ಅದು. ನಾನು ಬಿಗ್ನೆಸ್ ಪ್ರಕಾರ ಹೋದ್ರೆ ನೀವು ಏನು ಕೇಳಿದ್ರು ಕೊಡ್ತೀನಿ ಸರ್, ಆಯ್ತಾ. 1 ಪೀಸ್ ಕೊಡ್ತೀರಾ, 2 ಪೀಸ್ ಕೊಡ್ತೀರಾ ಅಂತ ಕೇಳಂಗಿಲ್ಲ ಸರ್.
ಅಲ್ಲ
ಹೆಣ್ಮಕ್ಳು ಏನು ಕೇಳ್ತಾರ ಕೊಡ್ತೀರಾ, ಹುಡುಗರು ಏನು ಕೇಳ್ತಾರ ಕೊಡ್ತೀರಾ. ಈಗಿನ ಜನ್ರೇಷನ್ ಏನೇನು ಇವಾಗ ಏನೇನು ಕ್ರಿಯೇಟಿವಿಟಿ ಐಟಮ್ಗಳು ಬಂದಿದೆ ಅದೆಲ್ಲ ನಾನು ಕೊಡೋಂಥ ವ್ಯವಸ್ಥೆ ಮಾಡ್ತೀನಿ ಸರ್.
ಸರ್, ನೀವು ಯಾವ ಸಿನಿಮಾ ಸೀರಿಯಲ್ ಆಕ್ಟ್ ಮಾಡಿದ್ದೀರಾ ಸರ್?
ಸರ್, ನಾನು ಪ್ರಸ್ತಾ ಅಂತ ಹೇಳ್ಬಿಟ್ಟು ಮೇನ್ ವಿಲನ್ ಆಗಿ ಆ್ಯಕ್ಟ್.